ಪೊಲೀಸ್ನವ್ರು ಫೋನ್ ಮಾಡ್ತೀವಿ ಅಂತ ಹೇಳಿದರು, ಮಾಡಲೇ ಇಲ್ಲ. ಹ್ಞೂ ನನಗೆ ಯಾಕೋನೋ ಒಂಥರ ಅನುಮಾನ ಬಂದಂಗೆ ಆಗ್ತೈತೆ. ಮಾಡಿದ್ರೆ ಅವಾಗ ಮಾಡ್ತೀವಿಲ್ಲಮ್ಮ, ಇವಾಗ ಮಾಡ್ತೀವಿರು ಅಂತ ಹೇಳ್ತವ್ರೆ. ಹ್ಞೂ ಎಷ್ಟೊಂದು ದುಡ್ಡು ಕಟ್ಟಿದ್ದೀನಿ, ಕಾರ್ ತಗೊಂಬಕ್ಕಂತ ಇಕ್ಕೊಂಡಿರೋ ದುಡ್ಡೆಲ್ಲ ಕಟ್ಟಿದ್ದೀವಿ. ಆದರೆ ಇವಾಗ ಅವರು ಏನೂ ನನಗೆ ಸರಿಯಾಗಿ ಹೇಳ್ತಾ ಇಲ್ಲ, ಒಂಥರ ಭಯ ಆಗ್ತೈತೆ. ಹಾಂ, ಇವ್ರಿಗೊಂದು ಆರು ಏಳು ಲಕ್ಷ ದುಡ್ಡು ಕೊಟ್ಟಿದ್ದೀನಿ, ಅವ್ರಿಗೊಂದು ಎರಡು ಮೂರು ಲಕ್ಷ ಎಲ್ಲ ಎಷ್ಟೊಂದು ದುಡ್ಡು ಖರ್ಚು ಮಾಡಿರೋದು. ಯಪ್ಪ, ನೆನೆಸ್ಕೊಂಡ್ರೆ ಭಯ ಆಗ್ತೈತೆ. ಹತ್ತು ಲಕ್ಷ ದುಡ್ಡು ಹೋದಂಗೆ ಆಯ್ತು ಇವಾಗ. ಹ್ಞೂ ಬೇಲ್ ತಗೊಂಬರೋಕು ಅದು ಬೇರೆ ಆಯಿತು. ಇವಾಗ ಬಿಡ್ತಾರೇನೋ ಕೇಳ್ತೀನಿ. ಹ್ಞೂ ಒಂದು ಹತ್ತು ಲಕ್ಷ ದುಡ್ಡು ಹೋಯ್ತು. ಕಾರ್ ತಗೊಂಬನ ಅಂತ ಇಟ್ಕೊಂಡಿದ್ದ ದುಡ್ಡು ಹೋಯ್ತು, ದುಡ್ಡೆಲ್ಲ ಖಾಲಿ ಆಯಿತು. ಹೋಗತ್ಲಾಗ ಒಂದು ರೂಪಾಯಿ ಇಲ್ಲ ಇವಾಗ ಕೈಯಾಗೆ. ಇರೋ ಒಡವೆ ಸೈಟ್ ಬಿಟ್ಟರೆ ಇನ್ನು ನಮ್ಮ ಹತ್ರ ಇರೋ ದುಡ್ಡೆಲ್ಲ ಖರ್ಚಾಯಿತು. ಹ್ಞೂ ಏನು ಮಾಡೋದಪ್ಪ, ಅದಕ್ಕೆ ದುಡ್ಡು ಬಂದಿದ್ದು ಯಾವಾಗ ಹೆಂಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ ಅಂಬೋದು. ಹೋಗತ್ಲಾಗ ಒಂದು ಹತ್ತು ಲಕ್ಷ ದುಡ್ಡು ಹೋಯ್ತಲ್ಲಪ್ಪ. ಅಯ್ಯೋ, ಇದೊಳ್ಳೆ ಸಮಸ್ಯೆ ಆಯ್ತಲ್ಲ. ಬಾರಿ ಉಣ್ ಬಾ. ಏ ಬೇಡ ತಡಿಯ, ಮತ್ತು ಯಾರಿಗೆ ಊಟ ಸೇರುತ್ತೆ? ಒಂದು ಹತ್ತು ಲಕ್ಷ ದುಡ್ಡು ಹೋದ್ಮೇಲೆ ಯಾರಿಗೆ ಊಟ ಸೇರುತ್ತೆ ಹೇಳು? ಏ ಬಿಡು, ಇವಾಗ ಹೆಂಗೋ ಕೆಲಸ ಸಿಗುತ್ತಲ್ಲ, ದುಡ್ಕೋಬೋದು. ಕೆಲಸ ಕೊಡಿಸ್ತೀವಿ ಅಂತ ಹೇಳೇವ್ರಲ್ಲ ಪೊಲೀಸ್ನವರು, ಬಿಡು. ಹ್ಞೂ ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ಅಲ್ಲ, ಪೊಲೀಸ್ನವರು ಕೊಡಿಸ್ತೀವಿ ಅಂತ ಹೇಳ್ಯಾರ, ಅವ್ರು ಯಾಕೆ ಈಗ ಸರಿಯಾಗಿ ಹೇಳಲ್ಲ. ಫೋನ್ ಮಾಡಿರಿ. ಹ್ಞೂ ಫೋನ್ ಮಾಡ್ತೀವಿ ಕಣಮ್ಮ ನಾವು ಅಂತ ಹೇಳ್ದಾರು, ಯಾಕೆ ಹೇಳಲ್ಲ. ಅದಕ್ಕೆ ಇವಾಗ ಮಾಡ್ತೀನಿ ತಡಿ. ಅಲ್ಲ, ಕಾರ್ ತಮ್ಮಕ್ಕಂತ ಇಕ್ಕೊಂಡಿರೋ ಹತ್ತು ಲಕ್ಷ ದುಡ್ಡು ಇವಾಗ ಎಲ್ಲ ಓತಲ್ಲಪ್ಪ ಅಂತ ಹೇಳಿ ತುಂಬ ಬೇಜಾರಾಗ್ತೈತೆ ಕಣಮ್ಮ. ಏ ಬಿಡು, ಹೋದ್ರು ಹೋಗುತ್ತೆ, ಕಾರಿಂದ ಯಾವ ಲೆಕ್ಕ? ಕೆಲಸ ಸಿಕ್ಕರೆ ಅಂತ ದೇವ್ರು ದುಡ್ಕೋಬೋದು. ಹ್ಞೂ ಕೆಲಸ ಸಿಗ್ಬೇಕು ಇವಾಗ, ಕೆಲಸ ಸಿಕ್ಕರೆ ಅಂತ ದೇವ್ರು ದುಡ್ಕೋಬೋದಮ್ಮ. ಹ್ಞೂ ಹೆಂಗೆ ಮಾಡ್ಕೊಂಡು ಹೋಗ್ಬೋದು. ಹ್ಞೂ ಕೆಲಸ ತಗೊಂಡ್ರೆ ಇವಾಗ ಅದೇ ದುಡ್ಡು ದುಡ್ಡು ದುಡ್ಕೋಬೋದು. ಹ್ಞೂ ನೀನೇನು ತಲೆ ಕೆಡಿಸೇ ಬಿಡು, ಸುಮ್ಮನೆ ಇರು. ಹಾಗಾದಾಗಲಿ ಸುಮ್ಮನೆ. ತಡೆ, ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀನದಿಲ್ಲ ಏನಂತಾರೆ. ಹಾಂ, ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀನಿ. ಮಾಡಿ ಮಾಡಿ ಕೇಳೋದಿಲ್ಲ ಏನಂತಾರೆ. ನೀ ಯಾವಾಗ ಆಗುತ್ತೆ, ಆಗುತ್ತಾ ಇಲ್ವಾ ಅಂತ ಮಾತಾಡು, ನೋಡೋಣ ಏನಂತಾರೆ. ಹಲೋ ಹಲೋ ಸರ್, ನಮಸ್ತೆ. ನಾನು ಲೇಪು ಮಾತಾಡ್ತಾ ಇರೋದು.
ಆ ಗೊತ್ತಾಯ್ತಮ್ಮ, ಗೊತ್ತಾಯಿತು. ಹ್ಞೂ ನಾನೇ ಕಾಲ್ ಮಾಡೋಣ ಅಂತಿದ್ದೆ, ಅಷ್ಟರಲ್ಲಿ ನೀವೇ ಕಾಲ್ ಮಾಡಿದ್ರಿ. ನಾವು ತುಂಬ ಪ್ರಯತ್ನ ಪಟ್ವಿ ಕಣಮ್ಮ, ಕೆಲಸ ಕೊಡಿಸ್ಬೇಕು, ಕೆಲಸ ಮಾಡಿಸ್ಬೇಕು ಅಂತ. ಆದರೆ ಆಗಲಿಲ್ಲ. ಪಾಪ ಮ್ಯಾನೇಜರೂ ಅವರು ತುಂಬ ಕಷ್ಟಪಟ್ಟರು, ಅದು ರಿಜೆಕ್ಟ್ ಆಗಿಬಿಡ್ತು. ಹ್ಞೂ ಇನ್ನೂ ಆಗೋದಿಲ್ಲ, ಇನ್ನೂ ಆರು ತಿಂಗಳು ಆಗೋದಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಹ್ಞೂ ಇನ್ನೂ ಆರು ತಿಂಗ್ಳದ ಗಂಟ ಅವ್ರಿಗೆ ಕೆಲಸ ಕೊಡೋಕ್ಕಾಗಲ್ಲ, ಸಸ್ಪೆಂಡ್ ಮಾಡಿದ್ದೀವಿ ಅಂತ ಹೇಳಿ ಬಂದಿದ್ದಾರೆ. ಆರು ತಿಂಗ್ಳು ಆದಮೇಲೂ ಸಿಕ್ಕರೂ ಸಿಗ್ಬೋದು, ಸಿಗದೇನೆ ಇರಬಹುದು, ಆದರೆ ಹೇಳೋಕ್ಕಾಗಲ್ಲ ಅಂತ ಹೇಳಿ ಹೇಳಿದ್ದಾರೆ. ನಾವು ತುಂಬ ಪ್ರಯತ್ನ ಪಟ್ವಿ, ಅಮೌಂಟೆಲ್ಲ ಕಟ್ಟಿದ್ದೀವಿ, ಹಂಗಂದ್ರೂ ಹಿಂಗಾಗಿದೆ. ಹ್ಞೂ ಏನು ಮಾಡೋದು, ನಮಗೆ ಇವಾಗ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ ಕಣಮ್ಮ. ನಾವು ತುಂಬಾ ಪ್ರಯತ್ನ ಪಟ್ವಿ.
ಸರ್, ಇವಾಗ ಏನು ಹೇಳ್ತಾ ಇದ್ದೀರಾ ನೀವು? ಹಂಗಾದ್ರೆ ನನ್ನ ಗಂಡನಿಗೆ ಇವಾಗ ಕೆಲಸ ಸಿಗಲ್ವಾ? ಇವಾಗ ಬೇಲೂ ಸಿಕ್ಕಿಲ್ಲ, ಕೆಲಸನೂ ಸಿಕ್ಕಿಲ್ವಾ?
ಮೇಲ್ ಸಿಕ್ಕಿದೆ, ಬಂದು ಅವ್ರನ್ನ ಮನೆಗೆ ಕರ್ಕೊಂಡು ಹೋಗಿ. ಕೆಲಸದ್ದು ಹೇಳೋಕ್ಕಾಗಲ್ಲ, ಆರು ತಿಂಗಳು ಟೈಮ್ ಕೊಟ್ಟಿದ್ದಾರೆ, ಆರು ತಿಂಗಳು ಸಸ್ಪೆಂಡ್ ಮಾಡಿದ್ದೀವಿ, ಆಗೋದಿಲ್ಲ ಅಂತೇಳಿ ಹೇಳಿದ್ದಾರೆ. ನಾವು ತುಂಬ ಪ್ರಯತ್ನ ಪಟ್ವಿ ಅಮ್ಮ. ಹ್ಞೂ ಆಗಲ್ಲ, ಫಿಫ್ಟಿ ಪರ್ಸೆಂಟ್ ಕೆಲಸ ಆದರೂ ಆಗಬಹುದು, ಆರು ತಿಂಗಳಾದಮೇಲೆ ಆಗದೆಲೇ ಇರ್ಬೋದು. ಹ್ಞೂ ಹಂಗೆ ಹೇಳಿದ್ದಾರೆ. ಅದಕ್ಕೋಸ್ಕರನ ಇವಾಗ ನಾವು ತುಂಬ ಪ್ರಯತ್ನ ಪಟ್ವಿ, ಅವ್ರನ್ನ ರಿಲೀಸ್ ಮಾಡ್ತಾ ಇದ್ದೀವಿ. ಆರು ತಿಂಗ್ಳವರೆಗೂ ಮತ್ತೆ ನೀವು ಯಾವುದು ಕಿರಿಕ್ ಮಾಡ್ಕೊಳ್ಳೋ ಹಾಗಿಲ್ಲ, ನಿಮ್ಮ ಮೇಲೆ ಯಾವುದು ಕಂಪ್ಲೇಂಟ್ ಬರೋ ಹಾಗಿಲ್ಲ, ಯಾವುದು ಕೇಸ್ಗಳು ಯಾವುದು ಕೇಸು ಫೈಲ್ ಆಗೋ ಹಾಗಿಲ್ಲ, ಏನಿಲ್ಲ. ಈ ರೀತಿ ಎಲ್ಲನ ರೂಲ್ಸ್ ಇದೆ. ಅದಕ್ಕೆ ನೋಡಿ ನೀವು ಏನು ಮಾಡ್ತೀರಾ, ಬಂದು ಕರ್ಕೊಂಡೋಗಿ. ನಾವು ತುಂಬ ಪ್ರಯತ್ನ ಪಟ್ವಿ, ಏನು ಮಾಡೋಕ್ಕಾಗಲ್ಲ.
ಅಲ್ಲ ಸರ್, ಇವಾಗ ನಾವು ಕೊಟ್ಟಿರೋಂಥ ದುಡ್ಡಾದರೂ ನೀವು ವಾಪಸ್ ಕೊಡ್ಬೇಕು ತಾನೇ? ಇವಾಗ ಬೇಲಿಂದ ಏನೈತೆ ಒಂದು ಲಕ್ಷ ಎರಡು ಲಕ್ಷ ತಗೊಂಡು ಇನ್ನು ನಾನು ಕಟ್ಟಿರೋ ದುಡ್ಡೆಲ್ಲ ಮಿಕ್ಕಿ ಉಳ್ಕೆದ ದುಡ್ಡೆಲ್ಲ ನೀವು ವಾಪಸ್ ಕೊಡ್ಬೇಕು ತಾನೇ? ಕೆಲಸ ಆಗಲಿಲ್ಲ ಅಂತಂದರೆ ನೀವೇನೋ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿ ಹೇಳಿದ್ರಲ್ಲ.
ಇಲ್ಲ, ಕೊಡೋಕ್ಕಾಗಲ್ಲ ಅಮೌಂಟು. ಅದು ನಮಗೆ ಸ್ವಲ್ಪ ಉಳಿತೈತೆ, ಆದರೆ ಗೌರ್ಮೆಂಟಿಗೆ ಸ್ವಲ್ಪ ಕೊಟ್ಟಿದ್ದೀವಿ. ಇಷ್ಟಂತ ಅಲ್ಲೂ ಇಲ್ಲೂ ಅಲ್ದಿರೋದು ಅದೆಲ್ಲ ಸುಮ್ಮನೆ ಖರ್ಚಾಗಿದೆ. ಎಷ್ಟೊಂದು ದುಡ್ಡು ನಮಗೆ ಏನೂ ಉಳಿತಾಯ ಆಗಿಲ್ಲ, ಬರೀ ಖರ್ಚಾಗಿರೋದೇ ಹೊರತು ಉಳಿತಾಯ ಏನೂ ಆಗಿಲ್ಲ. ಅದಕ್ಕೋಸ್ಕರನ ನಾವು ಇವಾಗ ಏನು ಮಾಡೋಕ್ಕೂ ಆಗಲ್ಲ. ಹ್ಞೂ
ಅಲ್ಲ ಸರ್, ಮತ್ತು ನಾವೀಗ ಅಮೌಂಟು ಇಷ್ಟೊಂದು ಕಟ್ಟಿದ್ದೀವಲ್ಲ, ಇವಾಗ ಏನಾಗಬೇಕು ಸರ್? ಇಷ್ಟೊಂದು ಅಮೌಂಟು ಇವಾಗ ಇಲ್ಲಲ್ಲ, ಇವಾಗ ನಮಗೆ ದುಡ್ಡಾದ್ರೂ ವಾಪಸ್ ಕೊಡಿ ಸರ್. ನೀವು ನಮ್ಮ ಯಜಮಾನ್ರನ್ನ ಬಿಡಿಸ್ಕೊಬರ್ತೀವಿ, ಮತ್ತು ಕೆಲಸನೂ ಇಲ್ಲ, ಇವಾಗ ದುಡ್ಡೂ ಇಲ್ಲ ಅಂದರೆ ಹೆಂಗಾಗುತ್ತೆ ಸರ್?
ಇವಾಗ ನೀವು ಏನೇ ಮಾತಾಡ್ದಿದ್ರು ಬಂದು ಸ್ಟೇಷನಲ್ಲಿ ಮಾತಾಡಿ, ಸರಿನಾ? ನಾನು ನಿಮಗೆಲ್ಲ ಅರ್ಥ ಆಗೋ ಥರ ಹೇಳ್ತೀವಿ.
ಸರಿ ಆಯಿತು ಸರ್, ಹ್ಞೂ ಬರ್ತೀನಿ, ಬಂದು ಮಾತಾಡ್ತೀನಿ. ಅಲ್ಲ, ನೀವು ದುಡ್ಡಾದ್ರೂ ವಾಪಸ್ ಕೊಡ್ಬೇಕು ನಮಗೆ, ನೀವು ಹಿಂಗೆ ಮಾಡಿದ್ರೆ ಹೆಂಗೆ? ಬಂದು ಮಾತಾಡ್ತೀನಿ ಹೇಳಿ ಸರ್, ನನಗೇನೇನು ಭಯ ಇಲ್ಲ, ಬಂದು ಮಾತಾಡ್ತೀನಿ.
ಸರಿ ಅಮ್ಮ, ಆಯಿತು, ಬಂದು ಇಲ್ಲಿ ಸ್ಟೇಷನಲ್ಲಿ ಮಾತಾಡು.
ನೋಡಿ, ನನ್ನ ಮಕ್ಳು ದುಡ್ಡು ಕಟ್ಟಿಸ್ಕೊಂಬತ್ತಕ್ಕ ಮಾತ್ರ ಕಟ್ಟಿಸ್ಕೊಂಡ್ರು, ಇವಾಗ ಮಾತ್ರ ಕೆಲಸ ಆಗಲ್ಲ, ಅದು ಅದು ಹಂಗೆ ಹಿಂಗೆ ಅಂತ ಹೇಳಿ ಎಷ್ಟು ಮಾತಾಡ್ತಾ ಇದ್ದಾರೆ. ಹ್ಞೂ ಕೆಲಸ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಎಷ್ಟಿರ್ಬೇಡ ಇವ್ರಿಗೆ ಹಂಗೆ. ಮತ್ತೆ ನನ್ನ ಮಕ್ಕಳು ಕೆಲಸ ಆಗತ್ತಕ್ಕ ಒಂದು, ಆಗ ಆಗ ಆಗತ್ತಕ್ಕ ಒಂದು, ಆದಮೇಲೆ ಒಂದು. ಹ್ಞೂ ದುಡ್ಡು ಕಟ್ಟಿಸ್ಕೊಂಡ್ರು, ದುಡ್ಡು ಎಲ್ಲನ ಕಟ್ಟಿಸ್ಕೊಂಡ್ರಲ್ಲ, ದುಡ್ಡೇನು ಸಿಕ್ತು ಅವ್ರಿಗೆ, ಅದಕ್ಕೆ ಇನ್ನು ಬಿಡು ಯಾರ್ದೇನು ಅಂಬತ್ತಕ್ಕ. ಹ್ಞೂ ಅವ್ರ ತೆಗೆ ಇವಾಗ ಜೋರು ಮಾಡೋಕ್ಕಾಗಲ್ಲ, ಬಿಡೋಕ್ಕೂ ಆಗಲ್ಲ. ಮತ್ತು ಇವಾಗ ಜೋರು ಮಾಡೋಕ್ಕೂ ಆಗಲ್ಲ, ನಾವು ಏನು ಕೇಳೋಕ್ಕೂ ಆಗಲ್ಲ, ಹಂಗಾಗ್ಬಿಟ್ಟೈತೆ. ಹೋಗತ್ತೆ, ಇದೊಳ್ಳೆ ಸವಾಸ ಆಯ್ತಪ್ಪ, ತುಂಬ ಬೇಜಾರಾಯಿತು. ಯಾಕೆ ಏನಾಯಿತು ಲೇಪು? ಯಾಕ ಕೆಲಸ ಕೊಡಿಸ್ತೀನಿ ತಿರ್ಗಾ ಅಂತೇಳಿ ಪೊಲೀಸ್ನವ್ರು ಒಂದು ಆರೇಳು ಲಕ್ಷ ದುಡ್ಡು ಕಟ್ಟಿಸ್ಕೊಂಡಿದ್ರು. ಇವಾಗ ನೋಡಿದ್ರೆ ಆಗಲ್ಲ ಕಣಮ್ಮ, ಹಂಗೆ ಹಿಂಗೆ ಅಂತೇಳಿ ಏನೇನೋ ಹೇಳ್ತಾ ಇದ್ದಾರೆ. ಹ್ಞೂ ದುಡ್ಡು ಕಟ್ಟಿಸ್ಕೊಂಬತಕ್ಕ ಒಂದು, ಕಟ್ಟಿಸ್ಕೊಂಡ್ಮೇಲೆ ಒಂದು, ನೋಡೋಕೆ ಯಾವ ರೀತಿ ಹೇಳ್ತಾ ಇದ್ದಾರೆ. ಹೆಂಗೆ ಮೋಸ ಮಾಡ್ತಿರ್ತಾರೆ ಜನ ಅಂದರೆ, ಥೂ ಎಂತೆಂಥ ಜನ ಇರ್ತಾರಪ್ಪ ಅನ್ಸುತ್ತೆ. ನಾನೇನಿಲ್ಲ ಜೋರು ಮಾಡ್ತೀನಿ, ಗಲಾಟೆನೇ ಮಾಡ್ತೀನಿ ಪೊಲೀಸ್ ಸ್ಟೇಷನಾಗೆ.
ಹ್ಞೂ ಕೇಳು, ಕೊಟ್ಟಿರೋ ದುಡ್ಡು ಏನಕ್ಕೆ ಬಿಡ್ತೀಯ? ನಾವು ನಾವು ಪುಕ್ಸಟ್ಟೆ ಏನು ಏನು ಮಾಡ್ತಾರಂತೆ ಅವರು? ಪುಕ್ಸಟ್ಟೆ ಮಾಡಿಕೊಡ್ತಾರಂತೆ. ಹಾಂ, ದುಡ್ಡು ಕಟ್ಟಿಲ್ವಂತೆ.
ಅವ್ರದ್ದೇನೋ ಆಡ್ಕೈ ಭೂಮಿ ರಂಜಿ ಒಳ್ಳೆಯರಲ್ಲ ಇವರೆಲ್ಲನ. ಹ್ಞೂ ನೋಡಮ್ಮ, ಅವ್ರು ಹೆಂಗಿದ್ದಾರೆ ಹೆಂಗಾದ್ರ ಅಲ್ಲಿ ನನಗಂತೂ ನೋಡಿ ಹೊಟ್ಟುರಿತೈತೆ. ರಂಜಿ ನಮ್ಮಂತಕ್ಕೆ ಯಾವಾಗಲೂ ಅವಾಗ ಇಪ್ಪತ್ನಾಲ್ಕು ಗಂಟೆ ಬಂದು ಬಿದ್ದು ಸಾಯಳು ನಮ್ಮಂತಾಗೆ. ನೀನು ಇವಾಗ ನಮ್ಮ ಮನೆ ಕಡೆಗೆ ತಿರುಗಿ ನೋಡಲ್ಲ, ನಮ್ಮ ಅಂತಕ್ಕೆ ಬರಲ್ವಿ. ಹ್ಞೂ ಬರಲ್ಲ ಇವ ನಮ್ಮ ಅಂತಕ್ಕೆ ಬರಲ್ಲ. ಹಂಗೆ ಕಣಮ್ಮ. ಹ್ಞೂ ಅದಕ್ಕೆ ಮತ್ತೆ ಯಾತು ಮಾತಾಡಬಾರ್ದು, ಮಾತಾಡ್ದವ್ರು ನಿಷ್ಠುರ ಆಗ್ತಾರೆ ಎಂಬುದು. ಹ್ಞೂ ಸುಮ್ಮನೆ ಇವತ್ತು ಅವ್ರವ್ರು ಚೆನ್ನಾಗಿರ್ತಾರೆ, ನಾ ಇವತ್ತು ಎಷ್ಟು ನಿಷ್ಠುರ ಆದ್ವಲ್ಲಪ್ಪ ದೇವ್ರೇ ಅನ್ಸುತ್ತೆ. ಹ್ಞೂ ಅಷ್ಟು ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಹಂಗನ ಇತ್ಕೊಂಡು ಹೋಗ್ಲಲ್ಲ, ನಮ್ಮ ದುಡ್ಡು ನಮಗೆ ಸಿಕ್ಕಿದ್ರೆ ಸಾಕಾಗೈತೆ. ಹ್ಞೂ ನನಗೆ ದುಡ್ಡಿಂದೇ ಮೇನ್ ಬೇಕಾಗಿರೋದು ಇವಾಗ, ನನ್ನ ದುಡ್ಡು ನನಗೆ ಸಿಕ್ಕಿದ್ರೆ ಸಾಕಾಗೈತೆ. ಎಷ್ಟೊಂದು ದುಡ್ಡು ಇವಾಗ ಆರೇಳು ಲಕ್ಷ ದುಡ್ಡು ಕಟ್ಟಿದ್ದೀನಿ ಅಲ್ಲ, ಇವಾಗ ಸಿಗುತ್ತೋ ಇಲ್ವೋ ಅನ್ನಿಸ್ತೈತೆ. ಹ್ಞೂ ನನಗೆ ಯಪ್ಪ ಆರೇಳು ಲಕ್ಷ ದುಡ್ಡು. ಏ ಜೋರು ಮಾಡು, ನಾನೇನಿಲ್ಲ ಕೇಸ್ ಹಾಕ್ತೀನಿ, ಇವ್ರು ಲಂಚ ತಗೊಂಡವ್ರೆ ಅಂತ ಕೇಸ್ ಹಾಕ್ತೀನಿ ಏನು. ಹ್ಞೂ ಹಾಂ, ಸುಮ್ಮನೆ ಎದುರು ಹೇಳ್ತೀನಿ, ಮಾತಾಡು, ಜೋರ ಮಾತಾಡಿದ್ರೆ ಕೊಡ್ತಾರೆ ಅವರೆಲ್ಲ, ಗಲಾಟೆ ಆಗುತ್ತೆ ಅಂತ. ಅಯ್ಯೋ, ಪೊಲೀಸ್ನವ್ರ ತಗಂಗೆ ಮಾತಾಡೋಕ್ಕಾಗಲ್ಲ. ಹ್ಞೂ, ನಾನಂದ್ರೆ ಜೋರು ಮಾಡೋದಂತೆ ಮಾಡ್ತೀನಿ. ಇವಾಗ ನೀವೇನು ಮಾಡಿದ್ರಿ? ನನ್ನ ಗಂಡನ ಈ ರೀತಿ ಅಂತ ಕರ್ಕೊಂಬಂದು ಒಳಗಡೆ ಹಾಕಿದ್ದೀರ, ಮತ್ತು ನೀವೆಂಥ ಕೆಲಸ ಮಾಡಿದ್ರಿ? ಮತ್ತು ನಿಮ್ಮ ಕೆಲಸನೂ ತೆಗಿಬೋದಲ್ಲ, ನೀವು ಭ್ರಷ್ಟಾಚಾರ ತಾನೇ ಮಾಡಿರೋದು, ನೀವು ನನ್ನ ಹತ್ರ ದುಡ್ಡು ತಾನೇ ಇಸ್ಕೊಂಡಿರೋದಂತ ನಾನು ಜೋರು ಮಾಡ್ತೀನಿ, ನಾನೇನು ಬಿಡಲ್ಲ, ಜೋರು ಮಾಡೇ ಮಾಡ್ತೀನಿ. ನಾವು ಹೋದ್ಮೇಲೆ ಒಳ್ಳೆ ಮಾತನ್ನ ಕೇಳು, ಒಳ್ಳೆ ಮಾತನ್ನ ಕೇಳಿ ಏನಾನ ಆಗಲ್ಲ ಹಂಗೆ ಹಿಂಗೆ ಅಂತ ಏನೋ ಮಾತಾಡಿರಿ ಅವಾಗ ಜೋರು ಮಾಡು. ಫಸ್ಟು ಒಳ್ಳೆ ಮಾತನ್ನ ಕೇಳು, ಒಳ್ಳೆ ಮಾತನ್ನ ಹೋದರೆ ವಾಸಿನ ಎಸ್ಸಕ್ಕೆ ಹೋಗ್ಬೇಕು. ಹ್ಞೂ, ಏನೋ ಸಾನ ಇಕ್ಕೊಂಡಿರೋ ಬರೋ ದುಡ್ಡೆಲ್ಲ ಕೊಟ್ಟೆ ಕೊಡ್ರಿ, ನಿಮ್ದು ಅಮ್ಮಯ್ಯ ನಿಮ್ಮ ಕೈ ಕಾಲು ಇಟ್ಕೊಂತೀನಿ, ನಮಗೇನು ಯಾತ್ರಾಗೂ ಬರೋಂಗಿಲ್ಲ ಏನಿಲ್ಲ, ನಮಗೂ ಯಾರು ದುಡ್ದು ಹಾಕಾರಿಲ್ಲ ಏನಿಲ್ಲ, ನನ್ನ ಗಂಡನ ಕೆಲಸ ಇರೋದೊಂದು, ಅದು ಇವಾಗ ಹೋದ್ರೆ ಇವಾಗ ನಾನು ಏನು ಮಾಡೋಣ ಅಂತ ಹೇಳಿ ಒಳ್ಳೆ ಮಾತನ್ನ ಕೇಳು. ಅದೇ ಮತ್ತೆ ಏನೋ ಒಳ್ಳೆ ಮಾತನ್ನ ಕೇಳು, ಕೊಟ್ಟರು ಕೊಡ್ಬೋದು. ಹ್ಞೂ, ಆಮೇಲೆ ಅದೇನೋ ಬೇಕಾದರೆ ಮಾತಾಡ್ಮಂತೆ, ಒಳ್ಳೆ ಮಾತನ್ನ ಕೇಳಿ ಬಗೆಹರಿಸ್ಕ.
ಅದೇ ಮತ್ತೆ ಒಳ್ಳೆ ಮಾತನ್ನ ಫಸ್ಟ್ ಕೇಳು, ಆಮೇಲೆ ನಾನು ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ, ಇವರು ಭ್ರಷ್ಟಾಚಾರ ಮಾಡಿದ್ರೆ ನನ್ನ ಹತ್ರ ಹಿಂಗೆ ದುಡ್ಡು ಇಸ್ಕೊಂಡಿವ, ನನಗೆ ಈ ರೀತಿ ಮೋಸ ಮಾಡ್ತಾ ಇದ್ದಾರೆ ಅಂತೇಳಿ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿ ಹೇಳು. ಹ್ಞೂ, ಕಂಪ್ಲೇಂಟ್ ಮಾಡ್ತೀನಿ ನಿಮ್ಮ ಮೇಲೆ, ಅವ್ರಿಗೂ ಭ್ರಷ್ಟಾಚಾರದ ಕೇಸ್ ಹಾಕೋರ ಮೇಲೆ, ಅವಾಗ ತಿಕ್ಕ ಮುಚ್ಕೊಂಡು ಕೊಡ್ತಾರೆ.
ಅದೇ ಹಂಗೆ ಮಾಡ್ಬೇಕು ಸುಮ್ಮನೆ. ಹ್ಞೂ, ಹಂಗೆ ಮಾಡಿದ್ರೆ ಬಗ್ಗೋದಿಲ್ಲ ಅಂದರೆ ಅವ್ರೇನು ಬಗ್ಗ ಅಂತವ್ರಲ್ಲ. ದುಡ್ಡು ಹೋಯ್ತು, ಎಷ್ಟೊಂದು ದುಡ್ಡು ಕೈಯಾಗಿರ ಬರೋದೆಲ್ಲ ಖರ್ಚು ಮಾಡ್ಕೊಂಡಿದ್ದೀನಿ, ಇವಾಗ ಒಂದು ರೂಪಾಯಿ ದುಡ್ಡಿಲ್ಲ ನನ್ನ ಕೈಯಾಗೆ, ಕೊಡ್ರಿ ಅಂತಂದರೆ ಇವಾಗ ಅದು ಇದು ಹೇಳ್ತಾ ಇದ್ದಾರೆ, ಇವಾಗ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಇವಾಗ ಕೆಲಸನೂ ಆಗಲ್ಲ, ಅತ್ಲಾಗೆ ದುಡ್ಡು ಇಲ್ಲ ಅಮ್ಮಂಗಾಗೈತಿ. ಹ್ಞೂ, ನಾನೇನು ಹೋಗಿ ಅವ್ರನ್ನ ಎದುರಿಸ್ತೀನಿ, ನಿಮ್ಮ ಮೇಲೇನು ಭ್ರಷ್ಟಾಚಾರದ ಕೇಸ್ ಹಾಕ್ತೀನಿ, ನೀವು ಲಂಚ ತಗೊಂಡ್ರಿ ಅಂತೇಳಿ ನಾನು ಕೇಸ್ ಹಾಕ್ತೀನಿ ಅಂತೇಳಿ ಎದುರಿಸ್ತೀನಿ. ಹ್ಞೂ, ನಾನೇ ಸುಮ್ಮನೆ ಬಿಡೋದಿಲ್ಲ, ಎದುರಿಸ್ಬಿಡ್ತೀನಿ, ಜೋರು ಮಾಡ್ತೀನಿ. ನಾನೇನು ಸುಮ್ಮನಾಗಲ್ಲ, ದುಡ್ಡು ಕಳ್ಕೊಂಡು ಜೋರು ಮಾಡೇ ಬರೋದು. ಹ್ಞೂ, ಅವ್ರೇನೋ ಹಂಗೆ ಹಿಂಗೆ ಅಂತ ಹೇಳಿದ್ರೆ ಬಿಡ್ತಾರಂತೆ, ಬಿಟ್ರು ಬಿಡ್ಲೇಳು. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.